ನಾನು ಕೆಲವೊಂದು ವಿಷಯದಲ್ಲಿ ನಾನು ಹೇಳಿದ್ದೇನೆ, ನಾನು ರಾಜಕೀಯಕ್ಕೆ ಬರೋಕ್ಕಿಂತ ಮುಂಚೆ, ರಾಜಕೀಯಕ್ಕೆ ಎಂಟ್ರಿ ಹಾಕೋ ಮುಂಚೆ ನಾ DSS ಸಂಘಟನೆಯವರು ನನಗೆ ರಾಜಕೀಯಕ್ಕೆ ತಂದಿರೋದು. ಸಾಗರ್ ಬಣದವರು, PG Sagar sir ಏನಾದಾರಲ್ಲ ಅವರು ಬಣದವರು, ಮಲ್ಲಿಕಾರ್ಜುನ್ ಕ್ರಾಂತಿಯವರು ಬಣದವರು, ಚಂದ್ರಶೇಖರ ಹಸ್ನಾಪುರ್ ಅವರು, ದಲಿತ ಸಂಘರ್ಷ ಸಮಿತಿಯಿಂದ ನಾವು ರಾಜಕೀಯಕ್ಕೆ ಎಂಟ್ರಿ ಆಗಿದ್ದೇವೆ. ನಾನು ಎಲ್ಲಾರು ಹೋದಾಗ ನಾನು ಹೇಳ್ತಿರ್ತೇನೆ, ನಾವು ಸಂಘ ಪರಿವಾರದಿಂದ ಬಂದಿದ್ವಪ್ಪ ಅಂತಂದ್ರೆ ನಾವು ದಲಿತ ಸಂಘ ಪರಿವಾರದಿಂದ ಬಂದೀವ್ರಿ ಅಂತ ನಾವು ಹೇಳ್ತಿರ್ತೇವೆ. ಓಲಿ ಆ ಥರ ಪ್ರಿಯಾಂಕ್ ಖರ್ಗೆ ಎಲ್ಲ ಕಡೆ ಹೇಳ್ತಿರ್ತಾರೆ, ನೀವು ಯಾವ್ದಾರ ದಲಿತ ಸಂಘಟನೆ ಪರದಿಂದ ಬಂದಿದ್ದೀರಾ, ಯಾವ ಸಂಘಟನೆಯಲ್ಲಿ ನೀವು ಯಾವ ಥರ ಭಾಗವಹಿಸಿದ್ರೆ ಹೇಳ್ರಿ. ನಾವು ಎಲ್ಲ ನಿಂತು ಸ್ಟೇಜ್ ಮೇಲೆ ಹಾಡಾಡಿದ್ವಿ, ಕಟ್ಟೆ ಕಟ್ಟುತ್ತೇವ ಕಟ್ಟೆ ಕಟ್ಟುತ್ತೇವ ಅಂತ ಹಾಡನ್ನು ಆಡಿದೆವು ಅವ್ರ ಜೊತೆಗೆ. ಅಷ್ಟೇ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ನಾವು ಗೌರವ ಕೊಡುವಂಥ ಕೆಲಸನೂ ನಾವು ಮಾಡ್ತೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವ ಸಿದ್ಧಾಂತದ ಮೇಲೆ ನಡೆಯುವಂಥ ಕೆಲಸವನ್ನು ಮಾಡ್ತೇವೆ. ಇವತ್ತು RSS ಎಲ್ಲರನ್ನೂ ತೊಗೊಂಡೋಗೋಂಥ ಕೆಲಸವನ್ನು ಮಾಡ್ತದೆ, ಎಲ್ಲ ಒಳ್ಳೆ ರೀತಿಯಿಂದ ಎಲ್ಲರನ್ನು ಕರ್ಕೊಂಡು ಹೋಗೋಂಥ ಕೆಲಸವನ್ನು ಮಾಡ್ತದೆ, ಎಲ್ಲರಿಗೂ ಒಂದು ಒಳ್ಳೆಯ ವೇಯನ್ನು ಕೊಡ್ತಾರೋಗೋಸ್ಕರ ಇವತ್ತು ಸಂಘದ ಅಭಿಮಾನಿಯಾಗಿದ್ದೇವೆ. ನೀವು ಓಲಿ, ನೀವು RSS ವಿರೋಧಿ ಇದ್ದೀರಿ, ಪ್ರಿಯಾಂಕ್ ಖರ್ಗೆ ಅವರೇ ವಿರೋಧಿ ಇರ್ರಿ, ಓಲಿ ದಲಿತ ಸಂಘರ್ಷ ಸಮಿತಿ ಪರ ನೀವು ಯಾವತ್ತರ ಒಂದು ಸಭೆಗೆ ಅಟೆಂಡ್ ಆಗಿದ್ರಾ? ಯಾವ್ದಾರ ಒಂದು ಮೀಟಿಂಗ್ ಹೋಗಿದ್ರಾ? ಇಲ್ಲ. ಸುಮ್ಮನೆ ಹೇಳಿಕೆ ಕೊಡೋದು ಭಾಳ ಈಸಿ ಅದ, ಆ ಥರ ಕೊಡೋಕೆ ಹೋಗ್ಬೇಡ್ರಿ. ಸಂಘ ಇವತ್ತು ನೀವು ನಾವು ಹುಟ್ಟಕ್ಕಿಂತ ಮುಂಚೆಯಿಂದ ಬಂದಿದೆ, 100 ವರ್ಷ ಆಗ್ತದೆ. ಖುಷಿ ಪಡೋಂಥ ಕೆಲಸನ ಮಾಡಿರಿ, ಅದನ್ನು ಬಿಟ್ಟು ಈ ಥರ ಹೇಳಿಕೆ ಕೊಡೋದು ಬೇಡ ಅಂತ ನನ್ನ ಒಂದು ಕಿವಿ ಮಾತು.